ಅಷ್ಟೇ. ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು.
ಇವರು ನಮ್ಮ ಅಚ್ಚು ಮೆಚ್ಚಿದ ಯುವ ಗಾಯಕ, ಯುವ ಕೋಗಿಲೆ ಗೊತ್ತಲ್ಲ. ಹಾ ಗೈಸ್, ಇವ್ರು ಇನ್ನೊಬ್ರು ಯೂಟ್ಯೂಬರ್.
ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಎಲ್ಲಿ ಹೋಗ್ತಿದೀವಿ ಅಂದ್ರೆ ಸುರ್ಮನೆ. ಅಷ್ಟೇ. ಇವಾಗ ಎಲ್ಲಿ ಹೋಗ್ತಿದೀವಿ ಅಂದ್ರೆ ಸುರಮನೆ ವಾಟರ್ ಫಾಲ್ಸಿಗೆ ಹೋಗ್ತಿದ್ವಿ. ಫಾಲೋ ಬರ್ರಿ, ಹೋಗೋಣ. ಬರ್ರಿ ಗೈಸ್, ಟಿಕೆಟ್ ತಗೊಳಕ್ ಹೋಗೋಣ ಫಸ್ಟ್. ಹಾ, ಕೇಳ್ತೀನಿ ಹಂಗೆ. ಈ ಮಳೆಯಲ್ಲಿ ರೈನ್ ಕೋಟು ಇದಿಲ್ಲ ಅಂದರೆ ಅಣ್ಣ ಟಿಕೆಟ್ 14 ಜನ.
ಎಷ್ಟು ಜನ ಇದ್ದೀರಾ? ಒಬ್ರು ಬಂದು ಎಂಟ್ರಿ ಮಾಡಬೇಕು.
ಅಣ್ಣ, ಇಲ್ಲಿಂದ ಎಷ್ಟು ದೂರ ಫಾಲ್ಸ್?
ಇಲ್ಲಿಂದ 1.5-2 ಕಿಲೋಮೀಟರ್ ಆಗುತ್ತೆ. 1.5-2 ಕಿಲೋಮೀಟರ್. ಟಿಕೆಟ್ ಇದೆ ಸರ್, ಟಿಕೆಟ್ ತಗೊಂಡೋಗ್ಬೇಕು. ಗಾಡಿ ಹೋಗುತ್ತೆ, ಆಫ್ ರೋಡ್ ಮಡ್ ರೋಡ್ ಇದೆ.
ಗಾಯ್ಸ್, ಇವಾಗ ಟಿಕೆಟ್ ಎಲ್ಲ ತಗೊಂಡು ಸುರಮನೆ ವಾಟರ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಓ ಚಾರ್ಜು ಗಾಯ್ಸ್, ಮತ್ತೆ ಮಡ್ ರೋಡ್ ಎಲ್ಲ ಇದೆ. ಅದಕ್ಕೆ ಏನಾಯ್ತು?
ಎಲ್ಲ ಕಚ್ಕೊಂಡಿದ್ದಾರೆ, ಕಚ್ಬಿಟ್ಟೋಗಿದೆ ಇದು.
ಓ
ಬಿಡಿ, ಏನೋ ದೊಡ್ಡ ಇವ್ರು ನೋಡಿದ್ರೆ ಅನಾಮಿಕ ಬಂದ್ ಬಂದು ತೆಗಿತೀನಿ ಆಮೇಲೆ ಜಿಪ್ಪು ಬಾಯಿ
ಬಾ ಬಾ ಸೀತಾ, ಆಮೇಲೆ ತೆಗೆಯಂತೆ, ಆಮೇಲೆ ತೆಗೆದ್ರೆ ಬರ್ರಿ ಇವಾಗ.
ಮನೇಲಿ ಹಿಡಿಯೋದು.
ಇಲ್ಲಿ ಗಾಯ್ಸ್, ಇಲ್ಲಿಂದನೇ ವ್ಯೂ ಎಷ್ಟು ಚೆನ್ನಾಗಿದೆ. ರೋಡ್ ಬಂತು ಗಾಯ್ಸ್, ಮಡ್ ರೋಡ್ ಬಂತು ಗಾಯ್ಸ್. ಮಳೆ ಬರ್ತಿದೆ, ಮಳೆಯಲ್ಲೇ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಪ್ಪ, ಇಲ್ಲಿ ಲೀಚಸ್ ಇಲ್ಲ ಗಾಯ್ಸ್, ಅಷ್ಟೊಂದು ಲೀಚಸ್ ಇಲ್ಲಿಲ್ಲ. ಆರಾಮಾಗಿ ಕಾರ್ ಬೇರೆ ಬರ್ತೈತೆ, ಅಡ್ಡ ಹೋಗಿದ್ದಾಳೆ ನಮ್ಮ ಕ್ಲಾಸ್ಮೇಟ್. ಇರೋ ಬಾಬ್ ಹೋಗ್ಬಿಡ್ತೀವಿ. ಸುರಮನೆ ವಾಟರ್ ಫಾಲ್ಸಿಗೆ ಬರೋ ದಾರಿಯಲ್ಲಿ ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಫುಲ್ಲು ಕಾಫಿ ಎಸ್ಟೇಟ್ಸೇ ಇದೆ. ರೋಡ್ ಸಖತ್ತಾಗಿದೆ ನೋಡೋಕ್ಕೆ. ಸಾಕನೆ ಗಾಯ್ಸ್, ಮಳೆ ಜೋರಾಗಿ ಹೊಡಿತಿದೆ, ಬಟ್ ಅದರಲ್ಲೂ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹಾಫ್ ಕಿಲೋಮೀಟ್ರ್ ಇದೆ ಅನ್ಸುತ್ತೆ ಫಾಲ್ಸ್ ನೋಡೋಕ್ಕೆ. ನೋಡ್ರಿ ಅಲ್ಲಿ ಎಂಥ ರೊಮ್ಯಾಂಟಿಕ್ ಆಗಿ ಹೋಗ್ತಿದ್ದಾರೆ ಗಾಯ್ಸು.
ಜೂಮ್ ಮಾಡೋ ಮರ ಇಲ್ಲಿಂದ ಅವ್ರಿಗೆ.
ಆ ಗೈಸ್, ಇಂಟ್ರೋ ಕಟ್ಟಾಗ್ಬಿಟ್ಟಿದೆ. ಇಂಟ್ರೋ ಸ್ವಲ್ಪ ಕಟ್ಟಾಗಿದೆ.
ಏ ಫಾಲ್ಸ್
ಕೂತ್ಕೊಳ್ಳಲ್ಲಿ.
ವಾಯ್ಸ್ ಕೊಡ್ಬೇಕಾ?
ಹತ್ತ ಹತ್ತ ಹತ್ತ
ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು.
ಏ ಕಟ್ಟ ಮಾತಾಡೋ ಬಾ.
1 2 3 4. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಹೋಗಪ್ಪ ಬಾಬ್ ಹೋಗ್. ಏನ್ರಿ ಡಿಂಪಲ್ ಅವರೇ? ಓ ಗಾಯ್ಸ್, ಒಳ್ಳೆ ಒಂದು ಈ ಕಡೆನೆ ಸಣ್ಣ ವಾಟರ್ ಫಾಲ್ಸ್ ತರ ಬರ್ತಾ ಇದೆ, ತೋರಿಸ್ತೀವಿ ನಿಮಗೆ. ಎಷ್ಟು ಚಂದ ಅಲ್ಲ ನೋಡ್ರಿ, ಅವನೇ ಹರ್ಷ ಅಂತ. ಇವರೇ ನಮ್ಮ ಗ್ರೂಪಿನ ಕಪಲ್ಸ್, ಇವರಿಬ್ರೆ ಗೇ ಕಪಲ್ಸ್.
ಗೈಸ್, ಮೂರು ಜನಕ್ಕೂ ಮಾಡಕ್ಕೆ ಕೆಲಸ ಇಲ್ಲ, ನಮಗೂ ಮಾಡಕ್ ಕೆಲಸ ಇಲ್ಲ, ಅದು ಬೇರೆ.
ಇಲ್ಲ, ಅದು ಬೇರೆ ವಿಷಯ. ಸರ್ ಏನಂತೀರಾ ಇವಾಗ ಹೋಗ್ತೀರಾ ಪ್ಲೇಸಿಗೆ, ಏನಂತೀರಾ ನೀವು?
ಏನಿಲ್ಲ, ಆ ಪ್ಲೇಸ್ ಮನೆ ಹಾಳಾಗ್ಲಿ, ನಮಗೆ ಎಲ್ಲ ಕಡೆ ನೀರ್ ಇಳಿತಾ ಇದೆ.
ಹೌದಾ? ಯಾಕೆ?
ಸ್ಟೇ ಒಳ್ಳೆ ಕಡೆ ಬುಕ್ ಮಾಡಿದಿರಾ ಇಲ್ಲ?
ಏ ಪಕ್ಕ ಒಳ್ಳೆ ಕಡೆ ಅಪ್ಪ, ನಂಬೋದು.
ನಂಬೋದಾ? ನಾನ್ ವೆಜ್ಜಾ ವೆಜ್ಜಾ?
ಏ ರಾತ್ರಿ ಹೊತ್ತು non veg, non veg, non veg ಫುಲ್ಲಪ್ಪ, ಹೊಟ್ಟೆ ತುಂಬ ತಿನ್ರಿ.
ನಾನ್ ವೆಜ್ಜಾ? ಸರಿ. ಈ ಶ್ರಾವಣನ ಹಂಗೆ ಸ್ವಲ್ಪ ಒಂದೆರಡು ದಿನ ಹಿಂದೆ ಸರ್ಸ್ ಬರಲ್ಲ?
ಈ ಸರ್ಸ್ಬಿಟ್ಟು ಬೇಗ ಬರ್ರಿ ಆಯ್ತಾ?
ಅಲ್ಲ, ನಾನು ತಿನ್ನಲ್ಲ, ಅದಕ್ಕೆ ವೆಜ್.
ಹೌದಾ, ಪರವಾಗಿಲ್ಲ, ಏನಾಗಲ್ಲ, ಒಂದ್ ದಿವಸ ತಿಂದ್ರೆ ಏನೂ ಆಗಲ್ಲ, ಏನಾಗಲ್ಲ.
ಹೌದೌದು, ಏನಾಗಲ್ವಾ? ಅಂದಂಗೆ ಏನದು ತಮ್ಮ ಹೆಸರು?
ನೋಡೋಣ, ಕೇಳು ನೋಡು.
ಇವರು ಬರ್ತಿಲ್ಲ ಬೇಗ.
ನಾನೇ ಮೂರ್ನಾವಳು ಬರ್ತಿರೋದಿಲ್ಲಿ.
ಹೊಸ ಕ್ರಾಕ್ಸ್ ಬುಕ್ ಮಾಡ್ತಾ ಇದ್ದೀನಿ. ಇದು ನಮ್ಮ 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 ಹೊಡೆದ್ಬಿಡ್ತೀನಿ. ಬರ್ತೀರಾ ಇಲ್ವಾ? ಒಂದೇ ಮಾತು ಗೈಸ್.
ಮುಂದೆ ವ್ಯೂ ಮುಂದೆ.
ಏನ್ ಗೈಸ್, ಏನ್ ಗೈಸ್ ಅದು ಸೀನರಿ ಗೈಸ್.
ಅಲ್ಲ
ಗೈಸ್ ಆ ವ್ಯೂ ನೋಡಿ, ಐ ತೋರ್ಸು.
ಶಿಫ್ಟ್ ಮಾಡ್ಬಿಟ್ಟು ಪಾಸ್ ಮಾಡಿ ಚೆಕ್ ಮಾಡ್ತಾವ್ರೆ.
ಶಿಫ್ಟ್ ಮಾಡಕ್ ಆಗಲ್ಲ ಕಣೋ, ಹಂಗೆ ಹೆಂಗೋ ಶಿಫ್ಟ್ ಮಾಡ್ತೀಯಾ
ಹಾಗೇನ್ ನೆನೆಸ್ಬೇಕಪ್ಪ ಚಾಲೆಂಜ್ ಎಲ್ಲರಿಗೂ.
ಹಂಗಂತೀಯಾ?
ಆಗಲ್ಲ ಅಂತ ನಾನು.
ಹಾ ಹೋಗ್ ಕಾಗೆ ಶೆಡಿಯಲ್ಲಿ ನೋಡೋಣ ಹೆಂಗ್ ಹೇಳುತ್ತೆ ಅಂತ.
ಏ ಏ ಏ ಏ ಹೆಣ್ಮಕ್ಳು ಇದ್ದಾರೆ, ಹೆಣ್ಮಕ್ಳು ಇದ್ರೆ ನಾವು ಗಂಡಸರಿಗೆ ಹಂಗೆಲ್ಲ ಮಾತಾಡಲ್ಲ.
ನಾನ್ ನಿನ್ನೆ
ನಾವು ಗಂಡಸರು ಗಂಡಸರು ಇದ್ದಾಗ ಅದು ಬೇರೆ, ಅದು ಬೇರೆ ಲೆಕ್ಕಾಚಾರ. ಅದು ಇವಾಗ ಬೇರೆ. ದರ್ಶನ್ ಮತ್ತೆ ಪವಿತ್ರ ಗೌಡ ನಮಗೆ ಗೊತ್ತಿಲ್ಲ. ಈಗ ಜೈಲಿ ಹಿಡ್ಕೊಂಡು
ಏನ್ ಚಂದ ಹೋಗ್ತಿದ್ರ ಮಾರ್ಯ.
ಧರ್ಮಸ್ಥಳ ಕೇಸ್ ಭೀಮಾ.
ಏಯ್ ಬ್ರೋ, ಅದು ತೋರಿಸಿ, ಅದನ್ನ ತೋರಿಸಿ. ನನ್ ಕಾಫಿ ಬಗ್ಗೆ
ಏನ್ ಏನ್ ಬ್ರೋ, ಎಲ್ಲಿ ಎಲ್ಲಿ ಬ್ರೋ? ಬ್ರೋ ಕಾಣಿಸ್ತಿಲ್ಲ ಬ್ರೋ, ಎಲ್ಲಿ ಬ್ರೋ?
ಬಿಸಿ ಬಿಸಿ ಬೊಂಡ, ಬಿಸಿ ಬಿಸಿ ಗೋಲಿ ಬಜ್ಜಿ.
ಬೋಲ ಭಾರತ್ ಮಾತಾ ಕೆ
ಜೈ
ಮಾತಾ ಕೆ ಜೈ ಅಂತ ಹೇಳ್ತೀರಾ?
ಜೈ.
ರಮ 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 ಹೊಡಿಲ್ಲ.
ಓ ಜಾರ್ತದೇವ್ ಸರ್.
ಹರ್ಷ ಅವ್ರೆ.
ಇವಾಗ ಏನ್ ಗೊತ್ತಾ, ಇವಾಗ ಒಂದು ಡೈಲಾಗ್ ಹೇಳ್ತಾರೆ.
ರಾತ್ರಿ ಸರಿ ಇಲ್ಲ.
ಇದೆಲ್ಲ ಬೇಕಿತ್ತಾನಲ್ಲಿ.
ಹೆಂಗ್ ಗಟ್ಟಿ ಹಿಡ್ಕೊಂಡೈತ್ ಮರಿ ಅದು.
ಕಣ್ಣು ಹೊರಗೆ ಹಾಕೈತ್ ನೋಡು.
ಬೇಡ ಕಿಶೋರ ಬಾ.
ಸಿಕ್ತು. ಇವಾಗ ಮುಂದೆ ಹೋಗೋಣ. ಓ, ಇದು ಸಕಾಲ ಇದೆ ಅಲ್ಲ. ಉಯ್, ವ್ಯೂ ನೋಡ್ರಪ್ಪ, ವ್ಯೂ ನೋಡ್ರಿ. ವಾ, ಏನ್ ವ್ಯೂ ಮರ್ಯಾ. ಈ ವ್ಯೂ ಅಲ್ಲ, ಆ ವ್ಯೂ ಹೇಳಿಲ್ಲ, ನೇಚರ್ ವ್ಯೂ ಹೇಳಿದ್ದು. ಏನ್ ಗೈಸ್ ವ್ಯೂ ನೋಡ್ರಿ ಗೈಸ್, ಏನ್ ಸೈಕಾಗಿ ಕಾಣಿಸ್ತಿದೆ ಇಲ್ಲಿಂದ. ಅಲ್ಟಿ ವ್ಯೂ ಬ್ರೋ. ಇದಕ್ಕೆ ಚಿಕ್ಕಮಗಳೂರು ಅನ್ನೋದು ಅನ್ಸುತ್ತೆ. ಏ ಹೋಗೋಣ ಈ ಬ್ರಿಡ್ಜ್ ಮೇಲೆ, ನೋಡೋಣ. ಚೆನ್ನಾಗಿದೆ ಮರ್ಯ. ಮಳೆ ಬಂದ್ರು ಬಂದಿರೋದಕ್ಕೆ ವರ್ತ್ ಅನ್ಸುತ್ತೆ ಪ್ಲೇಸು. ಗಾಯ್ಸ್, ಇದ್ರ ಮೇಲೆ ಹತ್ಬೇಕೀಗ, ನೋಡೋಣ.
ಓ ಈಗಿಂದ
ಇವಾಗ ಅಡ್ವೆಂಚರ್ ಸ್ಟಾರ್ಟ್, ಒರಿಜಿನಲ್ ಅಡ್ವೆಂಚರ್ ನೋಡೋಣ.
ಹರ್ಷ ಅವರು ಪಾದಗಳನ್ನು ಹೆಜ್ಜೆಯ ಮೇಲೆ ಹೆಜ್ಜೆಂದು
ಹತ್ತಣ ಐಸ ಗಾಯ್ಸ್.
ಜೋರ್ ಲಗಾಕೆ.
ವಾ, ಇವಾಗ ರಿಯಲ್ ಅಡ್ವೆಂಚರ್ ಸ್ಟಾರ್ಟ್ ಅನ್ಸುತ್ತೆ.
Too fast too furious.
ಸೈಕಾಗಿದೆ ರೋಡ್. ಒಂಥರ ಮಡ್ ರೋಡಲ್ಲಿ ನಿಧಾನ, ಇಷ್ಟೇ ಸಣ್ಣ ಗ್ಯಾಪ್ ಇದೆ ರೋಡಲ್ಲಿ, ಆ ರೋಡಲ್ಲಿ ಹೋಗ್ಬೇಕು.
ಅಲ್ಲಿ ಯಾರು ರೊಮ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ ಮುಂದೆ ತಳ್ಳೋರಿಗೆ.
ಒಬ್ರೇ ಒಂದು ಲೈನಾಗಿ ಹೋಗ್ಬೇಕು ಗೈಸ್.
ಒಂದ್ ಲೆಕ್ಕದಲ್ಲಿ ಬಣ್ಣ ಅಂತ ಯೋಚನೆ ಮಾಡ್ರೆ ನಮ್ಮ ಒಂದ್ ಲೆಕ್ಕ 2 ಕಿಲೋಮೀಟರ್ ದೂರ ಹಾಕ್ಬಿಡಕ್.
ಚೆನ್ನಾಗಿದೆ ಗೈಸ್.
ನೀವು ಮೋಟೋ GP ಲಾಗಾರ ನೀನು ಅಭಿಷೇಕ್ ಬಚ್ಚನ್.
ಸರಿ ಬಿಡ್ರೆ ನಮ್ಗೆ.
ಯಾಕೋ ಇಷ್ಟೇ ನಮ್ದು ಇಷ್ಟೇ ಕ್ಲಿಪ್ಸು.
ಆಹಾ, ಸೌಂಡು, ಹೋಗ್ತಿರೋ ರೋಡು ಏನೋ.
ಇಂಗ್ಲೀಷು.
ಏನ್ ಚೆನ್ನಾಗಿದೆ ಗುರು.
ರೋಡ್ ನೋಡ್ರಿ ಗುರು ಹೆಂಗಿದೆ ಅಪ್ಪ.
ಗೈಸ್, ನಿಧಾನ ಕಳಿಬೇಕು ಇಲ್ಲಿ
ಅವರೇ ಬೇಳೆ ದೋಸೆ. ಏನ್ ಮಾಡ್ತಿದ್ಯಾ?
ಗೈಸ್. ಸಖತ್ತು
ನಾವೆಲ್ಲ ಸ್ಕಿಪ್ ಅಪ್ಪ.
ಗೈಸ್. ನಿಮ್ಗೆ ಅಡ್ವೆಂಚರ್ ಇಷ್ಟ ಅಂದ್ರೆ ಈ ಪ್ಲೇಸಿಗೆ ಬರ್ಲೇಬೇಕು ನೀವು. ಸಕ್ಕತ್ತಾಗಿದೆ ಮಾತ್ರ, ಹೇಳ್ತೀನಲ್ಲ. ಅಲ್ಟಿ ಲೆವೆಲ್, ನೆಕ್ಸ್ಟ್ ಲೆವೆಲ್.
ನೋಡಿ, ಇಲ್ಲೊಬ್ರು ಬ್ಲಾಗರ್ ಹುಡ್ಕೊಂಡಿದ್ದಾರೆ.
ಹಾ, ಇವ್ರು MD, ಇವ್ರು ತೀರ್ಥಹಳ್ಳಿಯಿಂದ ಮನೆ ಬಿಟ್ಟು ಬಂದಿರೋದು. ಹಾ ಗೈಸ್, ಇವರು ನಮ್ಮ ಅಚ್ಚು ಮೆಚ್ಚಿದ ಯುವ ಗಾಯಕ, ಯುವ ಕೋಗಿಲೆ ಗೊತ್ತಲ್ಲ. ಹಾ ಗೈಸ್, ಇವ್ರು ಇನ್ನೊಬ್ರು ಯೂಟ್ಯೂಬರ್. ಈ ಯೂಟ್ಯೂಬರ್ ನಾನು ತುಂಬಾ ಮೀಟಪ್ ಮಾಡ್ಬೇಕಂತ ಇದ್ದೆ. ಹಾ ಗೈಸ್, ಹಾ ಬ್ರೋ, ಮತ್ತೆ ಏನ್ ಸಮಾಚಾರ?
ಫೈನಲಿ ಪ್ಲೇಸ್ನ ರೀಚ್ ಆದ್ವಿ. ಹಾ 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 ಇಲ್ಲಿಂದಾನೆ ಸುಂದರ ಕಾಣಿಸ್ತಿದೆ. ನೋಡೋಣ, ಅಲ್ಲ ಕೆಳಗಿಳಿದು ನೋಡೋಣ ಫಸ್ಟ್. ಸರ್, ಹೆಂಗಿದೆ ಪ್ಲೇಸು? ಅಲ್ಟಿ ಅಲ್ಲ ಸೂರಮನೆ water fall. Thank you for watching. ಇದೇ ಥರ ಕಂಟೆಂಟ್ ಬೇಕು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.